ಬಸವರಾಜು ಅಂತ ಬಿ ವಿ ಬಸವರಾಜು, ಮಾಜಿ ಜಿಲ್ಲಾ ಪಂಚಾಯಿತಿ ವಿರೋಧ ಪಕ್ಷದ ನಾಯಕರು ಮತ್ತು ಮಾಜಿ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದೆ. ಹಾಗೆ ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾ ಜಿಲ್ಲೆಯ ಒಬ್ಬ ಉಪಾಧ್ಯಕ್ಷರಾಗಿ ಇವತ್ತು ತಾಲೂಕಿನಲ್ಲಿ ಸಕ್ರಿಯವಾಗಿ ಮೂವತ್ತೈದು ನಲವತ್ತು ವರ್ಷಗಳಿಂದ ಹೆಗ್ಗಡದೇವನಕೋಟೆ ತಾಲೂಕಿನಲ್ಲಿ ನಾನು ಒಂದು ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯವಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀನಿ. ಆದರೆ ಇತ್ತೀಚೆಗೆ ನಾವು ನೋಡಿದಂಥ ಸಂದರ್ಭದಲ್ಲಿ ಈಗ ಒಂದು ಸಫಾರಿ ಬಗ್ಗೆ ತಾಲೂಕಲ್ಲಿ ಭಾಳ ಒಂದು ಗೊಂದಲ ನಡೀತಾ ಇದೆ. ಈ ಸಫಾರಿ ದಮನಕಟ್ಟೆ, ಬಂಡೀಪುರ, ನಾಗರಹೊಳೆ ಮೂರು ಒಂದು ಪ್ರಖ್ಯಾತವಾದಂಥ ಒಂದು ಸಫಾರಿ ಇದು ನಮ್ಮ ರಾಜ್ಯದಲ್ಲಿ ನಡೀತಾ ಇದೆ. ಇದರಲ್ಲಿ ಅತ್ಯಂತವಾಗಿ ಹೆಗ್ಗಡದೇವನಕೋಟೆಯಲ್ಲಿರ್ತಕ್ಕಂಥ ದಮನಕಟ್ಟೆ ಒಂದು ರಾಷ್ಟ್ರದ national park type national park type ಇದು ಅತ್ಯಂತ ಪ್ರಸಿದ್ಧವಾದಂಥ ಒಂದು ಯಾತ್ರಾ ಸ್ಥಳ ಅಂತ ಸಫಾರಿ ಅನ್ನೋದು ನಮ್ಗೆ ಗೊತ್ತಾಗಿದೆ. ಆದರೆ ಇತ್ತೀಚೆಗೆ ನಡೆದಂಥ ಒಂದು ಘಟನೆಗಳಲ್ಲಿ ಮೂರು ನಾಲ್ಕು ಜನ ಇದರಲ್ಲಿ ಸಾವನ್ನು, ಹುಲಿಗಳಿಂದ ಸಾವನ್ನಪ್ಪಿದ್ರು ಅಂತೇಳಿ ರೈತರ ಒಂದು ಇದ್ರ ಮೇಲೆ ಈ ಸಫಾರಿಯನ್ನು ನಿಲ್ಲಿಸಿದ್ರು. ನಿಲ್ಲಿಸಿದ ತಕ್ಷಣ ಇದರಿಂದ ಒಂದು ವೈಮಾನಿಕ ಒಂದು ಪರೀಕ್ಷೆಯನ್ನು ತಿಳ್ಕೋಬೇಕು ಅಂತ ಹೇಳಿ ಒಂದು ತಜ್ಞರ ತಂಡವನ್ನು ಕಳಿಸಿ ಒಂದು ಪರಿಶೀಲಿಸಿದಾಗ ತಜ್ಞರ ತಂಡದಲ್ಲಿ ಏನು ಬಂತು ಅಂತ ಹೇಳಿದ್ರೆ, ಸಫಾರಿಯಿಂದ ಈ ಹುಲಿಗಳು ಇಂದ ಹೊರಗಡೆ ಬಂದು ಜನಗಳಿಗೆ ಮರಣ ಆಗಿಲ್ಲ, ಇದು ಕಾರಣಾಂತರದಿಂದ ಹುಲಿಗಳು ಏನಪ್ಪ ಅಂದರೆ ಮೇವನ್ನು ಆರಿಸಿ ಬಂದಂಥ ಮೂರು ನಾಲ್ಕು ಹುಲಿಗಳು ಆಕಸ್ಮಿಕವಾಗಿ ಬಂದು ಈ ಥರ ಆಗಿದೆ ಹೊರತು ಸಫಾರಿ ಮಾಡೋದ್ರಿಂದ ಒಳಗಡೆ ಪ್ರಾಣಿಗಳಿಗೇನು ಡಿಸ್ಟರ್ಬ್ ಇಲ್ಲ ಅಂತ ಒಂದು ಸಮೀಕ್ಷೆ ತಜ್ಞರ ಸಮಿತಿ ಒಂದು ವರದಿ ಕೊಡ್ತು. ವರದಿ ಕೊಟ್ಟ ತಕ್ಷಣ ಏನಾಯಿತು, ಕ್ಯಾಬಿನೆಟ್ ಡಿಸಿಷನ್ ತಗೊಂಡು ನಮ್ಮ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬ್ರವರು ಹಾಗೂ ಅರಣ್ಯ ಸಚಿವರಂತ ಈಶ್ವರ್ ಖಂಡ್ರೆ ಸಾಹೇಬ್ರವರು ಕುಳಿತು ಚರ್ಚೆ ಮಾಡಿ ಈ ಒಂದು ಸಮೀಕ್ಷೆ ಕೊಟ್ಟ ತಕ್ಷಣ ರಾಜ್ಯದಲ್ಲಿ ಈ ಸಫಾರಿಯನ್ನು ಇದನ್ನ ಮಾಡಬೇಕು ಮತ್ತು ಪಕ್ಕದ ಇದ್ದಂಥ ಅದರ ಸಫಾರಿಯಲ್ಲಿ ಕೆಲಸ ಮಾಡ್ತಿದ್ದಂಥ ಕೂಲಿ ಕಾರ್ಮಿಕರು, ನೌಕರರು ಕೂಗು ಜಾಸ್ತಿ ಆಯಿತು. ಇದರಿಂದ ನಾವು ಬೀದಿ ಪಾಲಾಗಿದ್ದೀವಿ, ಮನೆ ಮಠ ಕಳ್ಕೊಂಡಿದ್ದೀವಿ, ನಮಗೆ ಊಟಕ್ಕಿಲ್ದ ತೊಂದರೆ ಆಗಿದೆ, ನಾವೆಲ್ಲ ಆತ್ಮಹತ್ಯೆ ಮಾಡ್ಕೊಳ್ಳೋಂಥ ಪರಿಸ್ಥಿತಿ ಬಂದಿದೆ. ನಾವು ಕನಿಷ್ಠ ಅಂದರೂ ಈ ತಾಲೂಕಲ್ಲಿ ಮೂರುವರೆ ಸಾವಿರ ಜನ ಕೆಲಸ ಮಾಡ್ತಾ ಇದ್ದಾರೆ. ಒಟ್ಟು ಟೋಟಲ್ಲು ಏಳು ಸಾವಿರದಿಂದ ಎಂಟು ಸಾವಿರ ಜನ ಕೂಲಿ ಕಾರ್ಮಿಕರು, ನೌಕರರು ಇದ್ರ ನೆಮ್ಕೊಂಡು ಜೀವನ ಮಾಡ್ತಾ ಇದ್ದೀವಿ. ನಾವು ಭಾಳ ತೊಂದರೆ ಆಗಿದೆ ಅಂತೇಳಿ ಈ ಕೂಗು ಬಂದಾಗ ನಮ್ಮ ಮುಖ್ಯ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರವರು ಹಾಗೂ ನಮ್ಮ ಈಶ್ವರ್ ಖಂಡ್ರೆ ಅರಣ್ಯ ಸಚಿವರು ಇಬ್ಬರೂ ಸೇರಿ ಒಂದು ಚರ್ಚೆ ಮಾಡಲಾಗಿ ಈ ಚರ್ಚೆಯಲ್ಲಿ ಸಮೀಕ್ಷೆರು ತಗೊಂಡು ಇಷ್ಟು ಜನ ಕೂಲಿ ಕಾರ್ಮಿಕರಿಗೆ ಅನ್ಯಾಯ ಆಗ್ತಾ ಇದೆ, ಅದರಿಂದ ಇಷ್ಟು ಜನ ಕೆಲಸ ಮಾಡೋ ನೌಕರರು ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ಳೋ ಪರಿಸ್ಥಿತಿ ಬಂದಿದ್ದಾರೆ, ಇವ್ರಿಗೆ ಊಟ ಇಲ್ದಾನೆ ತಿಂಡಿ ಇಲ್ದಾನೆ ತುಂಬ ತೊಂದರೆ ಆಗಿದೆ, ಅದರಿಂದ ಸಫಾರಿಯನ್ನು ನಾವು ಮುಂದುವರಿಸಬೇಕು ಅಂತೇಳಿ ಒಂದು ಕ್ಯಾಬಿನೆಟ್ ಡಿಸಿಷನ್ ತಗೊಂಡು ಕುಂತು ಚರ್ಚೆ ಮಾಡಿ ಪ್ರಮುಖವಾಗಿ ಈ ಸಫಾರಿಯನ್ನು ಪ್ರಾರಂಭ ಮಾಡಿದ್ರು. ಆದರೆ ಈ ಸಫಾರಿಯನ್ನು ಪ್ರಾರಂಭ ಮಾಡಬೇಕು ಅಂತ ತೀರ್ಮಾನ ತಗೊಳ್ಳೋ ಸಂದರ್ಭದಲ್ಲಿ ಕೆಲವು ರೈತರ ಮುಖಂಡರುಗಳು ಈ ಸಫಾರಿಗೆ ವಿರೋಧವನ್ನು ಮಾಡೋಂಥ ಕೆಲಸವನ್ನು ಮಾಡಿದ್ರು. ಸಫಾರಿ ಆಗಬಾರ್ದು, ನಡೆಯಕ್ಕೆ ಬಿಡಲ್ಲ ನಾವು ಅಂತ ಹೇಳಿ. ಆದರೆ ನನ್ನ ಒಂದು ವೈಯಕ್ತಿಕವಾದ ವಿಚಾರ ಹೇಳೋದಾದರೆ ಈ ಸಫಾರಿಗೂ ಈ ಪ್ರಾಣ ಕಳ್ಕೊಂತಕ್ಕಂಥ ನಮ್ಮ ರೈತರಿಗೂ ಯಾವುದೂ ಸಂಬಂಧ ಇಲ್ಲ. ಯಾಕಂದರೆ ಹುಲಿ ಹೊರಗಡೆ ಬಂದಂಥ ಸಂದರ್ಭದಲ್ಲಿ ನಾಲ್ಕೈದು ಹುಲಿಗಳು ಸಪ್ ಮೊದಲೇ ಕಾಡಿನಿಂದ ಹೊರಗಡೆ ಬಂದಿದ್ದು, ಅದರಿಂದ ಆಯಿತು ಹೊರತು ಸಫಾರಿಯಿಂದ ಹುಲಿಗಳು ಆನೆಗಳು ಹೊರಗಡೆ ಬರ್ತವೆ ಅನ್ನೋದು ಇದು ಸುಳ್ಳು ಮಾಹಿತಿ ಅನ್ನೋದು ನಾವು ತಿಳ್ಕೊಂಡಿದ್ದೀವಿ. ನಲವತ್ತೈವತ್ತು ವರ್ಷ ನಾವು ನೋಡ್ತಾ ಇದ್ದೀವಿ ಇಲ್ಲಿ ಇದನ್ನು. ಇವರು ಹೋರಾಟ ಮಾಡಲಿ, ನನ್ನ ಉದ್ದೇಶ ಒಂದು ರೈತ ಸಂಘದವರು ಹೋರಾಟ ಮಾಡೋದನ್ನ ನಾನು ಸ್ವಾಗತಿಸ್ತೀನಿ, ಅಭಿನಂದಿಸ್ತೀನಿ. ಆದರೆ ಒಂದು ವಿಚಾರ, ಇವರು ಹೋರಾಟ ಮಾಡೋದು ಯಾವ ವಿಚಾರವಾಗಿ? ಬರೀ ಸಫಾರಿ ಒಂದೇ ತಗೊಂಡು ವೈಯಕ್ತಿಕವಾಗಿ ಹೋರಾಟ ಮಾಡೋದಲ್ಲ ಇವರು. ಈ ಸಫಾರಿನೇ ಸ್ಪೆಸಿಫಿಕ್ ಆಗಿ ಇಟ್ಕೊಂಡು ಹೋರಾಟ ಮಾಡೋ ಅಂಥ ಭ್ರಮೆ ಅವರು ಬಂದಿಲ್ಲ ಇಲ್ಲಿ. ಸಾಕಷ್ಟು ರಾಜ್ಯದಲ್ಲಿ ತಂಬಾಕು ಮಂಡಳಿಯಿಂದ ಮಾರುಕಟ್ಟೆ ರೈತ ಇಲ್ಲದೆ ರೈತರು ಕಂಗಾಲಾಗಿ ಮಾರುಕಟ್ಟೆ ಇವತ್ತು ರಾಜ್ಯದಲ್ಲಿ ಎಲ್ಲ ಕಡೆ ನಡೀತಾ ನಿಂತೋಗಿದೆ. ರೈತರಿಗೆ ಒಂದು ಸಮರ್ಪಕವಾದಂಥ ವೈಜ್ಞಾನಿಕ ಬೆಲೆ ಇವತ್ತು ರಾಜ್ಯದಲ್ಲಿ ಯಾವುದೇ ಬೆಳೆದಂಥ ಬೆಳೆಗಳು ಸಿಗ್ತಾ ಇಲ್ಲ, ತರಕಾರಿಗಳು ಸಿಗ್ತಾ ಇಲ್ಲ, ಮತ್ತು ರೋಡ್ ಆಕ್ಸಿಡೆಂಟ್ಗಳಾಗ್ತವೆ, ರಸ್ತೆಗಳು ಸರಿ ಇಲ್ಲದೆ ಇಂಥವೆಲ್ಲ ಸಾಕಷ್ಟಿವೆ. ಎಲೆಕ್ಟ್ರಿಕ್ ನೂರಾರು ಜನ ಸಾಯ್ತಾವ್ರೆ ಇವತ್ತು, ಕರೆಂಟು ಬೀದಿ ನಾಯಿಕರು ಸಾಯ್ತಾ ಇದ್ದಾರೆ, ಅದಕ್ಕೆಲ್ಲ ಸರ್ಕಾರ ಹೊಣೆ ಅಂತ ಹೇಳೋಕ್ಕಾಗಲ್ಲ, ಇಂಥವೆಲ್ಲ ಆಗ್ತಾ ಇದೆ. ಇದೊಂದೇ ವಿಚಾರಣೆ ಇವತ್ತು ಕಾಡು ಪ್ರಾಣಿಗಳಿಂದನೇ ಇವತ್ತು ಜನ ಸಾಯ್ತಾವ್ರೆ ಅನ್ನೋದು ಸುಳ್ಳು. ನಾವು ಇವತ್ತು ಆಕ್ಸಿಡೆಂಟಲ್ಲಿ ಸಾಯೋರು ಸಾಯ್ತಾ ಇದ್ದಾರೆ, ನಾಯಿಗಳು ಕಚ್ಚಿ ಇವತ್ತು ಇವತ್ತು ಹತ್ತು ಹದಿನೈದು ಹತ್ತು ವರ್ಷಕ್ಕೆ ಇಷ್ಟು ಜನ ಸಾಯ್ತಾ ಇದ್ದಾರೆ. ಪ್ರತಿಯೊಂದರಲ್ಲೂ ಇವತ್ತು ಸಾವನ್ನು ನಾವು ನೋಡ್ತಾ ಇದ್ದೀವಿ. ಆದರೆ ಈ ಸಫಾರಿನೇ ಮುಂದಿಟ್ಕೊಂಡು ನಾವು ಸಫಾರಿನೇ ನಿಲ್ಲಿಸಬೇಕು ಅನ್ನೋದು ಇದು ಖಂಡಿತ ಈ ರೈತ ಸಂಘದವ್ರು ತಗೊಂಡಂಥ ತೀರ್ಮಾನ ತಪ್ಪು ಅಂತ ನನಗೆ ಅನಿಸ್ತಾ ಇದೆ. ಇವರು ಹೋರಾಟ ಮಾಡೋಕ್ಕೆ ರಾಜ್ಯದಲ್ಲಿ ಸಾಕಷ್ಟು ಸಮಸ್ಯೆಗಳಿವೆ, ಇದ್ರ ಬಗ್ಗೆ ಹೋರಾಟ ಮಾಡಲಿ. ಒಂದನ್ನೇ ಹೋರಾಟ ಮಾಡೋ ಅಂತ ಸಮಸ್ಯೆ ಬರಲ್ಲ. ಮತ್ತೆ ಒಂದು ಉದ್ದೇಶ ಏನಪ್ಪಾ ಅಂದ್ರೆ, ಹೋರಾಟ ಮಾಡೋದು ಪ್ರತಿಯೊಬ್ಬ ಮಾನವನ ಹಕ್ಕು. ಆದರೆ ಇವರು ಹೋರಾಟದಲ್ಲಿ ಮಾಡದ ಸಂದರ್ಭದಲ್ಲಿ ಲೆಕ್ ಲೀಗಲಾಗಿ ಹೋರಾಟ ಮಾಡಲಿ, ಪ್ರತಿಭಟನೆ ಮಾಡಲಿ, ಇವರು ಕೂಗನ ಸರ್ಕಾರ ಮುಟ್ಟಿಸ್ಲಿ, ಸರ್ಕಾರದ ಮುಂದೆ ಹೋರಾಟ ಮಾಡಲಿ. ಆದರೆ ಒಬ್ಬ ವ್ಯಕ್ತಿನ ವೈಯಕ್ತಿಕವಾಗಿ ಮಾತಾಡೋಂಥ ಮತ್ತು ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳು ಇವತ್ತು ಎರಡು ಲಕ್ಷ ಕೋಟಿ ಎಂಬತ್ತು ಲಕ್ಷ ಜನಕ್ಕೆ ಇವತ್ತು ಏನು ಅನ್ನಭಾಗ್ಯವನ್ನು ಕೊಟ್ಟಿದ್ದಾರೆ. ಮತ್ತು ಅದರ ಜೊತೆಗೆ ಇನ್ನೂ ಫ್ರೀ ಯೋಜನೆಗಳನ್ನು ಕೊಟ್ಟು ಇವತ್ತು ಸಾಕಷ್ಟು ಜನಗಳಿಗೆ ಅನುಕೂಲಕರವಂತ ಮಾಡುವಂಥ ಒಬ್ಬ ಜನಪ್ರಿಯ ಮುಖ್ಯಮಂತ್ರಿಗಳನ್ನ, ಒಬ್ಬ ಅರಣ್ಯ ಸಚಿವರನ್ನ ಏಕವಚನದಲ್ಲಿ ಸೊಂಟದ ಕೆಳಗಡೆ ಮಾತಾಡೋಂಥ ಮಾತನ್ನ ನಾವು ಇದನ್ನು ಖಂಡಿಸ್ತಾ ಇದ್ದೀವಿ. ಇವತ್ತು ಅವ್ರಿಗೆ ಏಕವಚನದಲ್ಲಿ ಮಾತಾಡಿ ಒಂದು ಅವಮಾನ ಮಾಡೋ ಅಂಥದ್ದು ಇದೆಯಲ್ಲ, ಒಂದು ಅವಮಾನಕಾರಿ ಹೇಳಿಕೆನ ಅವ್ರ ಬಗ್ಗೆ ಹೇಳ್ತಾ ಇದ್ದಾರಲ್ಲ, ಹಣ ಇಸ್ಕೊಂಡಿದ್ದಾರೆ, ದುಡ್ಡು ತಿಂದಿದ್ದಾರೆ, ಅವ್ರ ತಾವು ಸಫಾರಿ ಮಾಡೋಕ್ಕೆ ಅವ್ರಿಗೆ ಸಫಾರಿ ಅವ್ರ ಕೈಲಿ ಅವರು ಇವ್ರ ಕೈಲಿ ರೆಸ್ಟೋರೆಂಟ್ ಅವ್ರ ಕೈಲಿ ದುಡ್ಡು ಇಸ್ಕೊಂಡು ಬದುಕಬೇಕು ಅಂತ ಏನಿಲ್ಲ. ಒಬ್ಬ ಮಿನಿಸ್ಟ್ರುಗಳು, ಒಬ್ಬ ಮುಖ್ಯಮಂತ್ರಿಗಳು, ಅವ್ರಿಗೆ ಸಾಕಷ್ಟು ಹಣ ಬರೋಕ್ಕೆ ದಾರಿಗಳಿವೆ, ಅವ್ರು ಬದುಕ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ ವೈಯಕ್ತಿಕವಾಗಿ. ಆದರೆ ಅವರ ಅವಮಾನಕಾರಿ ಹೇಳಿಕೆ ಹೇಳ್ತಿದ್ದಾರಲ್ಲ, ಇಂಥ ಹೇಳಿಕೆನ ಇವತ್ತು ನಾನು ಖಂಡಿತ ಇದನ್ನು ಖಂಡಿಸ್ಬೇಕು. ಇವರು ಹೋರಾಟನ ಲೀಗಲಾಗಿ ಹೋರಾಟ ಮಾಡಲಿ, ಇವರು ಇದು ಹೋರಾಟನ ನ್ಯಾಯವಾಗಿ ಹೋರಾಟ ಮಾಡಲಿ. ಆದರೆ ಒಬ್ಬ ವ್ಯಕ್ತಿ ಮೇಲೆ ಹೀನಾಯವಾಗಿ ಹೇಳಿಕೆ ಹೇಳೋದನ್ನು ನಾವು ಖಂಡಿಸ್ತಾ ಇದ್ದೀವಿ. ಅದರಿಂದ ಈ ಸಫಾರಿ ನಡೆಯೋದ್ರಿಂದ ನಮ್ಮ ತಾಲೂಕಿನ ಮೂರುವರೆ ಸಾವಿರ ಜನ ನಿಜವಾಗ್ಲೂ ಇವತ್ತು ಬದುಕ್ತಾರೆ. ಈ ಸಫಾರಿನ ಮಾಡಬೇಕು. ಏಳು ಸಾವಿರದ ಎಂಟುನೂರು ಜನ ಒಟ್ಟು ಬಂಡೀಪುರ, ನಾಗರಹೊಳೆ, ದಮನಕಟ್ಟೆ ಇಷ್ಟು ಮೂರರಿಂದ ಎಂಟು ಸಾವಿರ ಜನ ಇವತ್ತು ಕೂಲಿ ಕಾರ್ಮಿಕರು ಸಂಸಾರ ಇವತ್ತು ಉಳಿತದೆ. ಆದ್ದರಿಂದ ಈ ಸಫಾರಿನ ಮುಂದುವರಿಸಬೇಕು ಅಂತೇಳಿ ನಾನು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಮಾಡೋದಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ, ಸ್ವಾಗತಿಸ್ತಾ ಇದ್ದೀನಿ. ಇದ್ರ ಮುಂದೆ ಇದೇ ಥರ ಇವರು ಅವನಕಾರಿ ಹೇಳಿಕೆಗಳನ್ನು ಹೇಳೋದಾದರೆ, ಇಂಥ ಕಣ್ಣ ಕೆಟ್ಟ ಪದಗಳನ್ನು ಬಳಸೋದಾದರೆ ನಾವು ಇದು ದೂರನ್ನ ಇವ್ರ ಮೇಲೆ ಕೊಡಬೇಕಾಯ್ತು ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೀನಿ.